ಸ್ನೇಹಿತರೆ, ವಿಶ್ವದ ದೊಡ್ಡಣ್ಣ ಆಗಿರೋ America ಅನ್ನೋ ಶ್ರೀಮಂತ ದೇಶಕ್ಕೆ ನಮ್ಮ ಭಾರತ ದೇಶದಿಂದ ವಲಸೆ ಹೋಗಿ ಆ ದೇಶದಲ್ಲಿ ಒಂದಷ್ಟು ವರ್ಷಗಳ ಕಾಲ ಇದ್ಬಿಟ್ಟು ಬರ್ತೀವಿ ಅಂತ ಇಲ್ಲಿಂದ ಹೇಳೋಗ್ತಾರೆ. ಆದರೆ ಅಲ್ಲಿ ಹೋದವರು, America ದೇಶಕ್ಕೆ ಹೋದವರು ಮತ್ತೆ ನಮ್ಮ ಭಾರತ ದೇಶದ ಕಡೆ ತಲೆ ಹಾಕಿ ಕೂಡ ಮಲಗೋದಿಲ್ಲ. ವಿದ್ಯಾಭ್ಯಾಸಕ್ಕೆ ಅಂತ ಅಮೇರಿಕಕ್ಕೆ ಹೋದವರು ಅಲ್ಲೇ ಉದ್ಯೋಗವನ್ನು ಮಾಡ್ತಾ ಇರ್ತಾರೆ. ಉದ್ಯೋಗಕ್ಕೆ ಅಂತ America ದೇಶಕ್ಕೆ ಹೋದವರು ಅಲ್ಲೇ ಪರ್ಮನೆಂಟಾಗಿ ನೆಲೆಸೇ ಬಿಡ್ತಾರೆ. America ದೇಶಕ್ಕೆ ವಲಸೆ ಹೋಗಿ ಆ ದೇಶದಲ್ಲಿ ಪರ್ಮನೆಂಟಾಗಿ ನೆಲೆಸಿರೋ ಜನಗಳನ್ನು ನಾವು ಯಾಕ್ರಿ ನೀವು ಮತ್ತೆ ನಮ್ಮ ಭಾರತ ದೇಶಕ್ಕೆ, ನಮ್ಮ ತಾಯ್ನಾಡಿಗೆ ವಾಪಸ್ ಬರಲಿಲ್ಲ ಅಂತ ಕೇಳಿದ್ರೆ, ಅಯ್ಯೋ ನಮ್ಮ ದೇಶದಲ್ಲಿ ತುಂಬ ಭ್ರಷ್ಟಾಚಾರ ಇದೆ, ತುಂಬ ಕರಪ್ಷನ್ ಇದೆ ಅಂತ ನಮ್ಮ ದೇಶದ ಆ ರಾಜಕೀಯ ವ್ಯವಸ್ಥೆ ಹಾಗೂ ಸರ್ಕಾರದ ಸಿಸ್ಟಮ್ ಬಗ್ಗೆ ಬೆರಳು ತೋರಿಸಿ ಮಾತಾಡ್ತಾರೆ. ಈ ರೀತಿಯ ಹಲವು ಕಾರಣಗಳು ನಮಗೆ ಸಿಗ್ತವೆ. ಸ್ನೇಹಿತರೆ, ನಮ್ಮ ಭಾರತ ದೇಶದಿಂದ America ದೇಶಕ್ಕೆ ಅತಿಯಾಗಿ ವಲಸೆ ಹೋಗೋದಕ್ಕೆ ಕಾರಣ ಕೊಡೋದು ಉದ್ಯೋಗಕ್ಕೆ. ಉದ್ಯೋಗ ಅವಕಾಶಗಳು America ದೇಶದಲ್ಲಿ ಜಾಸ್ತಿ ಇದೆ ಅಂತ ಆ ಒಂದು ಕಾರಣಕ್ಕೋಸ್ಕರ ನಮ್ಮ ಭಾರತ ದೇಶದ ಹಲವಾರು ಪ್ರತಿಭೆಗಳು America ದೇಶಕ್ಕೆ ಹೋಗಿ ಅಲ್ಲೇ ನೆಲೆಸ್ತಾರೆ. ಆಗ ಅವರು ಕುಟುಂಬ ಸಮೇತವಾಗಿ America ದೇಶದಲ್ಲಿ ವಲಸೆ ಹೋದಾಗ ಅಲ್ಲಿ ಅವರಿಗೆ ಮಕ್ಕಳು ಇರ್ತಾರೆ ನೋಡಿ. ಒಂದು ವರ್ಷದಿಂದ ಹಿಡಿದು ಐದನೇ ಕ್ಲಾಸ್ ಗಂಟ ಓದಿರ್ತಾರೆ ಆ ಮಕ್ಕಳು. ಆ ಮಕ್ಕಳನ್ನು ಅವ್ರ ಅಪ್ಪ ಅಮ್ಮ ಮತ್ತೆ ತಾಯ್ನಾಡಿಗೆ ನಮ್ಮ ಭಾರತ ದೇಶಕ್ಕೆ ಕರ್ಕೊಂಡು ಬಂದು, ಇಲ್ಲ ನಾವು ನಮ್ಮ ಭಾರತ ದೇಶದಲ್ಲೇ ಪರ್ಮನೆಂಟಾಗಿ ಇದ್ಬಿಡೋಣ ಅಂತ ಅವರು ಯೋಚನೆ ಮಾಡ್ತಿದ್ದಾಗ ಆ ಮಕ್ಕಳು ಏನಿರ್ತಾರೆ, ಒಂದು ವರ್ಷದಿಂದ ಹಿಡಿದು ಒಂದು ಹನ್ನೆರಡು ಹದಿಮೂರು ವರ್ಷದ ತನಕ America ದೇಶದಲ್ಲೇ ವಾಸ ಮಾಡ್ತಾ ಇರ್ತಾರೆ. ಅಲ್ಲಿನ ವಾತಾವರಣಕ್ಕೆ ಅವ್ರು ಅಡ್ಜಸ್ಟ್ ಆಗಿರ್ತಾರೆ, ಅಲ್ಲಿನ ಭಾಷೆಗೆ ಅವ್ರು ಅಡ್ಜಸ್ಟ್ ಆಗಿರ್ತಾರೆ, ಅಲ್ಲಿನ ಸಿಸ್ಟಮ್ಗೆ ಆ ಮಕ್ಕಳೆಲ್ಲ ಅಡ್ಜಸ್ಟ್ ಆಗಿರ್ತಾರೆ. ಸಡನ್ನಾಗಿ ನಮ್ಮ ಭಾರತ ದೇಶಕ್ಕೆ ಆ ಸಣ್ಣ ಸಣ್ಣ ಮಕ್ಕಳನ್ನೆಲ್ಲ ಕರ್ಕೊಂಡು ಬಂದಾಗ, ಅಂದರೆ ಹತ್ತರಿಂದ ಹನ್ನೆರಡು ವಯಸ್ಸಿನ ಈ ಮಕ್ಕಳನ್ನೆಲ್ಲ ಕರ್ಕೊಂಡು ಬಂದಾಗ ಅವ್ರ ಅಪ್ಪ ಅಮ್ಮ ಹೇಗೋ ಅಡ್ಜಸ್ಟ್ ಆಗ್ಬಿಡ್ತಾರೆ. ಯಾಕಂದರೆ ಅವರು ನಮ್ಮ ಭಾರತ ದೇಶದಲ್ಲೇ ಹುಟ್ಟಿ ಬೆಳೆದಿರೋದ್ರಿಂದ ಅವರಿಗೆ ಇದೇನು ಹೊಸದೇನಾಗಿರಲ್ಲ. ವಾತಾವರಣ ಆಗಲಿ, ಮಳೆ ಆಗಲಿ, ಗಾಳಿ ಆಗಲಿ, ಆ ಬೇಸಿಗೆ ವಾತಾವರಣ ಆಗಲಿ, ಯಾವುದೇ ರೀತಿಯ ಚೇಂಜಸ್ ಅಂತೂ ಆಗಲ್ಲ. ಆದರೆ ಮಕ್ಕಳಿಗೆ ಮಾತ್ರ ಇದರ ಮೇಲೆ ತುಂಬ ಹೊಡೆತ ಬೀಳುತ್ತೆ. ಆ ಮಕ್ಕಳಿಗೆ ಇಲ್ಲಿರೋ ವಾತಾವರಣ ಬಹಳ ಪರಿಣಾಮವನ್ನು ಬೀರುತ್ತೆ. America ದೇಶದಲ್ಲಿ ಅಲ್ಲಿರೋ ಚಟುವಟಿಕೆಗಳೇ ಬೇರೆ, ಅಲ್ಲಿರೋ ವ್ಯಾವಹಾರಿಕ ಭಾಷೆಯೇ ಬೇರೆ, ಅಲ್ಲಿ ವ್ಯವಹಾರ ನಡೆಸೋದೇ ಬೇರೆ, ಅಲ್ಲಿನ ಸಿಸ್ಟಮೇ ಬೇರೆ. ಇಲ್ಲಿ ನಮ್ಮ ಭಾರತ ದೇಶದಲ್ಲಿ ಬಂದರೆ ತದ್ವಿರುದ್ಧ ಇಲ್ಲದೇ ಇದ್ದರೂ ಆದಷ್ಟು ಮ್ಯಾಕ್ಸಿಮಮ್ ಚೇಂಜಸ್ ಅಂತೂ ಇದ್ದೇ ಇರುತ್ತೆ. ಇದೊಂದೇ ಕಾರಣಕ್ಕೆ ಅಲ್ಲಿಂದ America ದೇಶದಲ್ಲಿ ಬೆಳೆದಂಥ ಮಕ್ಕಳು ಇಲ್ಲಿ ಬಂದ ತಕ್ಷಣ, ನಮ್ಮ ಭಾರತ ದೇಶಕ್ಕೆ ಬಂದ ತಕ್ಷಣ ಡಿಪ್ರೆಷನ್ಗೆ ಹೋಗೋದು ಜಾಸ್ತಿ. ಇದೊಂದೇ ಕಾರಣಕ್ಕೆ ನಮ್ಮ ಭಾರತ ದೇಶಕ್ಕೆ ಏನು ಮರಳಿರ್ತಾರೆ ಅಪ್ಪ ಅಮ್ಮ, ಮಕ್ಕಳ ತಂದೆ ತಾಯಿ ಏನಿರ್ತಾರೆ, ಅವ್ರು ಪುನಃ America ದೇಶಕ್ಕೆ ಕರ್ಕೊಂಡೋಗಿ ಅಲ್ಲೇ ಪರ್ಮನೆಂಟಾಗಿ ವಾಸ ಮಾಡೋದಕ್ಕೆ ಶುರು ಮಾಡ್ಕೊಂಡ್ಬಿಡ್ತಾರೆ. America ಅನ್ನೋ ದೇಶ ಹಲವಾರು ಅವಕಾಶಗಳಿಗೆ ದಾರಿ ಮಾಡಿಕೊಟ್ಟಿದೆ. ಯಾವ ರೀತಿ ಅಂದರೆ, ನಮ್ಮ ಭಾರತ ದೇಶದಲ್ಲಿ ನಾವು ಇ ಎಮ್ ಐ ಮೂಲಕ, ಅಂದರೆ ತಿಂಗಳ ತಿಂಗಳ ಕಂತು ಕಟ್ಟೋದರ ಮೂಲಕ ಮನೆಯನ್ನು ಕೊಂಡ್ಕೊಳ್ಳೋದಕ್ಕೆ ಸಾಧ್ಯ ಇದೆಯಾ? ಖಂಡಿತವಾಗ್ಲೂ ಇಲ್ಲ. ಆದರೆ America ದೇಶದಲ್ಲಿ ತಿಂಗಳ ತಿಂಗಳ ಇ ಎಮ್ ಐ ಕೊಟ್ಬಿಟ್ಟು ಮನೆಯನ್ನು ಖರೀದಿ ಮಾಡ್ಬೋದು. ಸ್ನೇಹಿತರೆ, ಹೌದು, ನಾವು ಇಲ್ಲಿ ನಮ್ಮ ಭಾರತ ದೇಶದಲ್ಲಿ ಯಾವ ರೀತಿ ಬೈಕ್ ಲೋನ್ ತೊಗೋತೀವಿ, ವೆಹಿಕಲ್ ಲೋನ್ ತೊಗೊತೀವಿ, ಒಂದಷ್ಟು ಡೌನ್ ಪೇಮೆಂಟ್ ಮಾಡಿ ತಿಂಗಳ ತಿಂಗಳ ಇ ಎಮ್ ಐ ಕಟ್ ಕಟ್ಬಿಟ್ಟು ಬೈಕನ್ನು ಖರೀದಿ ಮಾಡ್ತೀವಿ ನೋಡಿ, ಅದೇ ರೀತಿ America ದೇಶದಲ್ಲಿ ಇ ಎಮ್ ಐ ಕಟ್ಟೋದರ ಮುಖಾಂತರ ಮನೆಯನ್ನು ಕೊಂಡ್ಕೋಬೋದು.
ಇದಾದ ನಂತರ ಅಮೇರಿಕ ಅನ್ನೋ ದೇಶ ಯಾವುದಕ್ಕೆ ಭಾಳ ಪ್ರಸಿದ್ಧಿಯನ್ನು ಹೊಂದಿದೆ ಅಂತ ಕೇಳೋದಾದರೆ ಫ್ರೀ ಎಜುಕೇಷನ್. ಹೌದು ಸ್ನೇಹಿತರೆ, ನಮ್ಮ ದೇಶದಲ್ಲೂ ಫ್ರೀ ಎಜುಕೇಷನ್ ಇದೆ, ಅದರಲ್ಲಿ ಎರಡು ಮಾತಿಲ್ಲ. ಆದರೆ ನಮ್ಮ ದೇಶದಲ್ಲಿನ ಎಜುಕೇಷನ್ ಸಿಸ್ಟಮ್ ಯಾವ್ಯಾವ ರೀತಿ ಇದೆ ಅಂತ ನಾನು ನಿಮಗೆ ಹೇಳೋದ ಹೇಳೋದು ಅವಶ್ಯಕತೆಯೇ ಇಲ್ಲ. ನಮ್ಮ ದೇಶದಲ್ಲಿ ಉತ್ತಮ ಗುಣಮಟ್ಟದ ಎಜುಕೇಷನ್ ಕೂಡ ಇದೆ. ಅದೇ ರೀತಿ ಕಳಪೆ ಗುಣಮಟ್ಟದ ಎಜುಕೇಷನ್ ಅಥವಾ ವಿದ್ಯಾಭ್ಯಾಸದ ಸೌಲಭ್ಯ ಕೂಡ ಇದೆ. ಸ್ನೇಹಿತರೆ, ಪ್ರಪಂಚದ ತುಂಬ ನೂರ ತೊಂಬತ್ತೈದು ದೇಶಗಳಿದ್ದರೂ ಕೂಡ ಅಮೇರಿಕ ಅನ್ನೋ ದೇಶ ಯಾವಾಗಲೂ ಮುಂಚೂಣಿಯಲ್ಲಿರುತ್ತೆ. ಕಾರಣ ಅಲ್ಲಿನ ಉದ್ಯೋಗ ಅವಕಾಶ. ಹೌದು, ನಮ್ಮ ಭಾರತ ದೇಶದಿಂದ, ನಮ್ಮ ಭಾರತ ದೇಶನೇ ಅಂತಲ್ಲ, ಬೇರೆ ಎಲ್ಲ ದೇಶಗಳಿಂದ ಅಮೇರಿಕ ದೇಶಕ್ಕೆ ಉದ್ಯೋಗಕ್ಕೋಸ್ಕರ ಅಮೇರಿಕ ದೇಶಕ್ಕೆ ಹೋಗ್ತಾರೆ. ಅಲ್ಲಿನ ಉದ್ಯೋಗ ಅವಕಾಶ, ಅಲ್ಲಿನ ಸ್ಯಾಲ್ರಿ, ಅಲ್ಲಿನ ಟ್ಯಾಕ್ಸ್ ಫ್ರೀ ಈ ವ್ಯವಸ್ಥೆ ಏನಿದೆ ಆ ದೇಶದ ಅಭಿವೃದ್ಧಿಯನ್ನು ದುಪ್ಪಟ್ಟು ಮಾಡಿದೆ. ಸ್ನೇಹಿತರೆ, ಟ್ಯಾಕ್ಸ್ ಫ್ರೀ ಅಂತ ಬಂದರೆ ಅಮೇರಿಕ ದೇಶ ಯಾವಾಗಲೂ ಮುಂಚೂಣಿಯಲ್ಲೇ ಇರುತ್ತೆ. ಉದಾಹರಣೆ ಕೊಟ್ಟು ಹೇಳೋದಾದರೆ ನಮ್ಮ ಭಾರತ ದೇಶದಲ್ಲಿ ಟ್ಯಾಕ್ಸು ತುಂಬ ವಿಪರೀತ ಮಟ್ಟದಲ್ಲಿದೆ. ನಿಮಗೆ ಇನ್ನೂ ಹೆಚ್ಚು ಅಚ್ಚುಕಟ್ಟಾಗಿ ಉದಾಹರಣೆ ಕೊಟ್ಟು ಹೇಳೋದಾದರೆ, ಒಬ್ಬ ಕೂಲಿ ಕಾರ್ಮಿಕ ಏನಿದ್ದಾನೆ ನೂರು ರೂಪಾಯಿ ದುಡಿತಾನೆ ಅಂತ, ಕೂಲಿ ಕಾರ್ಮಿಕ ನೂರು ರೂಪಾಯಿ ಸಂಬಳವನ್ನು ದುಡಿತಾನೆ. ಆ ನೂರು ರೂಪಾಯಿ ಸಂಬಳದಲ್ಲಿ ಆತ ಮೂವತ್ತು ರೂಪಾಯಿ, ಏನಿಲ್ಲ ಅಂದರೂ ನೂರು ರೂಪಾಯಿದಲ್ಲಿ ಮೂವತ್ತು ರೂಪಾಯಿ ಆತ ಈ ದೇಶಕ್ಕೆ ಟ್ಯಾಕ್ಸನ್ನು ಕಟ್ತಾನೆ. ಅದೇ ಈ ಟ್ಯಾಕ್ಸ್ ವಿಚಾರವಾಗಿ ನಾವು ಅಮೇರಿಕ ದೇಶವನ್ನು ನೋಡೋದಾದರೆ, ಅಮೇರಿಕ ದೇಶದಲ್ಲಿ ಅಬ್ಬಬ್ಬಾ ಅಂದರೆ ಹತ್ತರಿಂದ ಹದಿನೈದು ರೂಪಾಯಿ ಟ್ಯಾಕ್ಸ್ ಅಷ್ಟೇ ಬೀಳುತ್ತೆ. ಸ್ನೇಹಿತರೆ, ಈ ಟ್ಯಾಕ್ಸ್ ವಿಚಾರವಾಗಿ ನಾನು ನಿಮ್ಮ ಹತ್ರ ಮಾತಾಡೋದಾದರೆ, ಈ ಟ್ಯಾಕ್ಸ್ ಅಥವಾ ತೆರಿಗೆ ಅನ್ನೋದೇನಿದೆ, ಈ ತೆರಿಗೆಯ ಮೂಲಕ ಒಂದು ದೇಶ ಅಭಿವೃದ್ಧಿಯನ್ನು ಕೂಡ ಹೊಂದುತ್ತೆ. ಇಲ್ಲ ಈ ತೆರಿಗೆಯನ್ನು ಅತಿಯಾಗಿ ಜನಗಳಿಂದ ಸುಲಿತಾ ಹೋದರೆ, ಜನಗಳ ಜೇಬಿಗೆ ಈ ತೆರಿಗೆ ಕತ್ತರಿ ಹಾಕ್ತಾ ಹೋದರೆ ಆ ದೇಶ ಬಡ ರಾಷ್ಟ್ರ ಕೂಡ ಆಗುತ್ತೆ. ಈ ತೆರಿಗೆಯನ್ನು ಸಂಗ್ರಹ ಮಾಡೋದು ದೊಡ್ಡ ವಿಷಯ ಅಲ್ಲ. ಆ ತೆರಿಗೆ ಹಣ ಏನಿರುತ್ತೆ ಅದನ್ನು ನಿರ್ದಿಷ್ಟವಾಗಿ ಉತ್ತಮ ಪ್ರಮಾಣದಲ್ಲಿ ಅದನ್ನು ನಿರ್ವಹಣೆಯನ್ನು ಮಾಡಬೇಕು. ಆ ತೆರಿಗೆ ಹಣ ಎಲ್ಲೆಲ್ಲಿ ಹೋಗುತ್ತೆ, ಎಲ್ಲೆಲ್ಲಿ ಸೋರಿಕೆ ಆಗುತ್ತೆ ಅನ್ನೋದು ಯಾರಿಗೂ ಕೂಡ ಇವತ್ತಿಗೂ ಕೂಡ ನಮ್ಮ ದೇಶದಲ್ಲಿ, ನಮ್ಮ ರಾಜ್ಯದಲ್ಲಿ ಲೆಕ್ಕನೇ ಸಿಗೋದಿಲ್ಲ. ಅಮೇರಿಕ ದೇಶ ಇನ್ನೊಂದು ವಿಷಯಕ್ಕೆ ಬಹಳ ಹೆಸರುವಾಸಿಯಾಗಿದೆ. ಅದು ಏನು ಅಂತ ನೀವು ಗೆಸ್ ಮಾಡ್ತೀರಾ ಸ್ನೇಹಿತರೆ? ಹೌದು, ಭ್ರಷ್ಟಾಚಾರ, ಕರಪ್ಷನ್. ಈ ವಿಷಯಕ್ಕೆ ಅಮೇರಿಕ ದೇಶ ತುಂಬ ಹೆಸರುವಾಸಿಯಾಗಿದೆ. ನಮ್ಮ ಭಾರತ ದೇಶ ಸೇರಿದಾಗೆ ಹಲವಾರು ದೇಶಗಳು ಈ ಭ್ರಷ್ಟಾಚಾರದಲ್ಲಿ ಆವಾಗವಾಗ ತಳಕಾಗ್ತಾ ಇರ್ತವೆ. ಸ್ನೇಹಿತರೆ, ಅಮೇರಿಕ ದೇಶದಲ್ಲಿ ಚೂರು ಕೂಡ ಝೀರೋ ಪರ್ಸೆಂಟ್ ಭ್ರಷ್ಟಾಚಾರ ಇದೆ ಅಂತ ಹೇಳ್ತಾರೆ. ಅಂದರೆ ಭ್ರಷ್ಟಾಚಾರನೇ ಇಲ್ಲದೇ ಇರೋ ದೇಶ ಅಂತ ತಗೊಳ್ಳೋದಾದರೆ ಅಮೇರಿಕ ದೇಶ ಮೊದಲನೇದಾಗಿ ಸಿಗುತ್ತೆ ನಮಗೆ. ಅಮೇರಿಕ ದೇಶದಲ್ಲೂ ಭ್ರಷ್ಟಾಚಾರ ಆದರೂ ಕೂಡ ಅದು ಸಾಮಾನ್ಯ ಜನರ ಮಟ್ಟದಲ್ಲಿ ಆಗೋದಿಲ್ಲ. ಅದೇನಿದ್ರು ದೊಡ್ಡ ದೊಡ್ಡ ದೊಡ್ಡವ್ರ ಮಟ್ಟದಲ್ಲಿ ವ್ಯವಹಾರ ಮಾಡ್ಬೇಕಾದ್ರೆ, ಸರ್ಕಾರಕ್ಕೂ ಅವ್ರಿಗೂ ವ್ಯವಹಾರ ನಡಿಬೇಕಾದ್ರೆ, ಅಥವಾ ಈ ಟೆಂಡರ್ ಕರೀತಾರೆ ನೋಡಿ ಸರ್ಕಾರದವರು, ಆ ರಸ್ತೆ ಮಾಡ್ಬೇಕಾದ್ರೆ, ಅದು ಯಾವುದೋ ಸರ್ಕಾರಿ ಆಸ್ಪತ್ರೆ ನಿರ್ಮಾಣ ಮಾಡ್ಬೇಕಾದ್ರೆ, ಸರ್ಕಾರಿ ಸ್ಕೂಲುಗಳನ್ನು, ಸರ್ಕಾರಿ ಕಾಲೇಜುಗಳನ್ನು, ಸರ್ಕಾರಿ ಕಚೇರಿಗಳನ್ನು ನಿರ್ಮಾಣ ಮಾಡ್ಬೇಕಾದ್ರೆ ಟೆಂಡರ್ ಕರೀತಾರೆ ನೋಡಿ, ಆ ಸಮಯದಲ್ಲಿ ಆ ಕರಪ್ಷನ್ ಆಗುತ್ತೆ, ಭ್ರಷ್ಟಾಚಾರ ಆಗುತ್ತೆ, ಅಲ್ಲಲ್ಲಾಗುತ್ತೆ ಅಂತ ಹೇಳ್ತಾರೆ. ಅದು ಅಮೇರಿಕ ದೇಶದಲ್ಲಿ. ಇನ್ನು ಸಾಮಾನ್ಯದವರು ಇರ್ತ ಇರ್ತಾರೆ ನೋಡಿ, ಈಗ ನಮ್ಮಂಥವ್ರು ಸರ್ಕಾರಿ ಕಚೇರಿಗಳಲ್ಲಿ ಯಾವುದೋ ಒಂದು ಆಧಾರ್ ಕಾರ್ಡ್ ತಿದ್ದುಪಡಿ ಆಗಬೇಕು, ರೇಷನ್ ಕಾರ್ಡ್ ತಿದ್ದುಪಡಿ ಆಗಬೇಕು, ಡೇಟ್ ಆಫ್ ಬರ್ತ್ ಚೇಂಜ್ ಮಾಡಬೇಕು ಅಂತ ಹೋದ್ರೆಗಿನ ನಮ್ಮ ಹತ್ರ ಒಂದಷ್ಟು ಹಣ ಸುಲಿತಾರೆ ನೋಡಿ. ಆ ರೀತಿಯ ಭ್ರಷ್ಟಾಚಾರ ಅಮೇರಿಕ ದೇಶದಲ್ಲಿ ಇಲ್ಲ. ಅಲ್ಲಿ ಒಂದು ರೂಪಾಯಿ ಡಾಲರ್ನ ಒಂದು ಒಂದು ರೂಪಾಯಿ ಡಾಲರ್ ಅಂತ ಏನು ಕರಿತೀವಿ, ಒಂದು ಡಾಲರು, ಅದನ್ನ ನಾವು ಕೊಡಬೇಕಂದ್ರೂ ನಾವು ಅವ್ರಿಗೆ ಚೆಕ್ ಮುಖಾಂತರನೇ ಕೊಡಬೇಕು. ಅವ್ರು ನಮಗೆ ಆ ಹಣ ಕೊಡಬೇಕಾ ಅಂತ ಚೆಕ್ ಮೂಲಕನೇ ಕೊಡಬೇಕು ಅಥವಾ ಈ ಸರ್ಕಾರದ ಏನು ರೀತಿ ರಿವಾಜುಗಳಿರ್ತವೆ ಅದ್ರ ಮೂಲಕನೇ ಆ ದೇಶ ನಡೀತಾ ಇರುತ್ತೆ.